ವನ್ಯಜೀವಿಗಳ ಲೋಕದಲ್ಲಿ ಇಂದಿಗೂ ಕೂಡ ನಮಗೆ ಗೊತ್ತಿರದ ಅದೆಷ್ಟೋ ಸಂಗತಿಗಳಿವೆ. ಅದರಲ್ಲೂ ಸಾಗರದಲ್ಲಿ ನಮ್ಮ ಊಹೆಗೂ ನಿಲುಕದಂತಹ ಅನೇಕ ರಹಸ್ಯಗಳಿವೆ. ಅವುಗಳಲ್ಲಿ ನೀಲಿ ತಿಮಿಂಗಿಲ ಕೂಡ ಒಂದು. ವಿಶ್ವದ ಅತಿದೊಡ್ಡ ಸಸ್ತನಿಯಾಗಿರುವ ಬ್ಲೂ ವೇಲ್ ಬಗ್ಗೆ ತಿಳಿಸಿಕೊಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ವಿಶ್ವದ ಅತಿದೊಡ್ಡ ಮತ್ತು ವಿಶಿಷ್ಟವಾದ ಸಸ್ತನಿ ಅಂದರೆ ಅದು ಅಟ್ಲಾಂಟಿಕ್ ನೀಲಿ ತಿಮಿಂಗಿಲ. ಸಾಗರವನ್ನು ಆಳುವ ಜೀವಿ ಎಂದೇ ಇದನ್ನು ಕರೆಯಲಾಗುತ್ತೆ. ನೀಲಿ ತಿಮಿಂಗಿಲಗಳು ಅಟ್ಲಾಂಟಿಕ್ ಸಾಗರ, ಉತ್ತರ ಪೆಸಿಫಿಕ್, ದಕ್ಷಿಣ ಮಹಾಸಾಗರ, ಹಿಂದೂ ಮಹಾಸಾಗರ ಮತ್ತು ದಕ್ಷಿಣ ಪೆಸಿಫಿಕ್ ಮಹಾಸಾಗರದಲ್ಲಿ ಕಂಡುಬರ್ತವೆ. ತಮ್ಮ ದೈತ್ಯ ದೇಹದಿಂದಲೇ ಜಗತ್ತಿನ ಗಮನ ಸೆಳೆಯುವ ಈ ಸಸ್ತನಿಗಳು ಸಾಮಾನ್ಯವಾಗಿ 150ರಿಂದ 190 ಟನ್ ತೂಕ ಹೊಂದಿರ್ತವೆ. 33 ಆನೆಗಳನ್ನು ಸೇರಿಸಿದ್ರೆ ಒಂದು ದೈತ್ಯ ತಿಮಿಂಗಿಲಕ್ಕೆ ಸಮನಾಗುತ್ತೆ. ಇನ್ನೂ ಹೇಳ್ಬೇಕಂದ್ರೆ ನೀಲಿ ತಿಮಿಂಗಿಲದ ಗಾತ್ರ ಡೈನೋಸಾರ್ಗಿಂತ ದೊಡ್ಡದಾಗಿರುತ್ತೆ. ಅತಿ ದೊಡ್ಡ ಡೈನೋಸಾರ್ ಅಸ್ಥಿಪಂಜರದ ಉದ್ದ 27 ಮೀಟರ್ ಎಂದು ಅಧ್ಯಯನವೊಂದು ಬಹಿರಂಗಪಡಿಸಿದೆ. ಆದರೆ ನೀಲಿ ತಿಮಿಂಗಿಲದ ಗಾತ್ರ 30 ಮೀಟರ್ ಅಥವಾ ಅದಕ್ಕಿಂತ ಹೆಚ್ಚಾಗಿರುತ್ತೆ. ಹಾಗೆ ತಿಮಿಂಗಿಲಗಳ ನಾಲಿಗೆ ತೂಕ ಒಂದು ಆನೆಗೆ ಸಮ ಅಂದ್ರೆ ಅದರ ಗಾತ್ರವನ್ನ ನೀವೇ ಊಹೆ ಮಾಡಿಕೊಳ್ಳಿ. ಇನ್ನು ಹೃದಯದ ತೂಕವೇ ಕ್ವಿಂಟಾಲ್ ಮೇಲೆ ಇದೆ. ಬ್ಲೂ ವೇಲ್ಗಳು 180 ಕೆಜಿಗಿಂತಲೂ ಹೆಚ್ಚು ತೂಕದ ಹೃದಯನ ಹೊಂದಿರ್ತವೆ. ಇನ್ನು ನೀಲಿ ತಿಮಿಂಗಿಲಗಳು ಸಸ್ತನಿ ಜೀವಿಯಾಗಿದ್ದು ಜಗತ್ತಿನ ಅತಿದೊಡ್ಡ ಪ್ರಾಣಿಯಾಗಿವೆ. ಪ್ರಪಂಚದಲ್ಲಿ ಅತಿದೊಡ್ಡ ಧ್ವನಿಯನ್ನ ಕೂಡ ಹೊಂದಿವೆ. ನೀಲಿ ತಿಮಿಂಗಿಲದ ಸದ್ದು ಜೆಟ್ ಇಂಜಿನ್ಗಿಂತ ಜೋರಾಗಿದ್ದು ನೂರಾರು ಮೈಲು ದೂರಗಳವರೆಗೂ ಕೇಳಿಸುತ್ತೆ. ಜೆಟ್ ಇಂಜಿನ್ನು 140 ಡೆಸಿಬಲ್ಗಳಷ್ಟು ಶಬ್ದವನ್ನು ಉತ್ಪಾದಿಸಿದರೆ ತಿಮಿಂಗಿಲವು 188 ಡೆಸಿಬಲ್ಗಳವರೆಗೆ ಧ್ವನಿಯನ್ನು ಉತ್ಪಾದಿಸುತ್ತೆ. ಹಾಗೆ ಬಹಳ ದೀರ್ಘಾವಧಿಯ ಜೀವಿತಾವಧಿಯನ್ನು ಹೊಂದಿದ್ದು ಸುಮಾರು 80ರಿಂದ 90 ವರ್ಷಗಳವರೆಗೆ ಜೀವಿಸ್ತವೆ. ಈ ಸಸ್ತನಿಗೆ ಕಿವಿರುಗಳು ಇರೋದಿಲ್ಲ, ಆದರೆ ಮನುಷ್ಯರಂತೆ ಶ್ವಾಸಕೋಶವನ್ನ ಹೊಂದಿರ್ತವೆ. ಹೀಗಾಗಿ ತಿಮಿಂಗಿಲಗಳು 20 ನಿಮಿಷಗಳಿಗೆ ಒಮ್ಮೆಯಾದರೂ ಉಸಿರಾಡಲು ನೀರಿನ ಮೇಲ್ಮೈಗೆ ಬರ್ತವೆ. ನಮಸ್ಕಾರ.